Hassan ಜಿಲ್ಲೆ ಸಕಲೇಶಪುರ ತಾಲೂಕಿನ Shiradi Ghat ಪ್ರದೇಶದಲ್ಲಿ ಮಳೆಯ ಪ್ರಮಾಣ ಮತ್ತೆ ಜೋರಾಗಿದೆ. ಕಳೆದ 10-15 ದಿನಗಳಿಂದ ಬಿಡುವು ಕೊಟ್ಟಿರ್ತಕ್ಕಂಥ ಮಳೆ ಈಗ ದೋವಂತೆ ಸುರಿತಾ ಇದೆ. ನಿನ್ನೆ ಸಂಜೆಯಿಂದ ಸುರಿತಕ್ಕಂಥ ಮಳೆಯಿಂದಾಗಿ ಹಲವಾರು ಕಡೆ ರಾಷ್ಟ್ರೀಯ ಹೆದ್ದಾರಿ 75ರ ಶಿರಾಡಿ ಘಾಟ್ನಲ್ಲಿ ಭೂಕುಸಿತ ಆಗಿತ್ತು. ನಾವೀಗ ಆ ಸ್ಥಳದಲ್ಲಿದ್ದೇವೆ, ನಾವು ನೋಡ್ತಾ ಇದ್ದೀವಿ ಯಾವ ರೀತಿಯಾಗಿ ವೆಹಿಕಲ್ಗಳು ಜಾಮ್ ಆಗಿದೆ ಅಂತ ಹೇಳಿ. ನಿನ್ನೆ ಸಂಜೆಯಿಂದನೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಮಳೆ ಬರ್ತಾನೆ ಈ ಭಾಗದಲ್ಲಿ ನಾವು ನೋಡ್ತೀವಿ. ಈಗಲೂ ಕೂಡ ಮಳೆ ಭಾರೀ ಪ್ರಮಾಣದಲ್ಲಿ ಸುರಿತಾ ಇದೆ. ಹಾಗಾಗಿ ಹಲವಾರು ಕಡೆ ಮರಗಳು ಮುರಿದು ಬಿದ್ದಿದ್ದಾವೆ, ಗುಡ್ಡ ಕುಸ್ತಿದೆ. ಸೊ ಮರಗಳು ಕುಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ವಾಹನ ಸಂಚಾರಕ್ಕೆ ನಿನ್ನೆ ರಾತ್ರಿಯಿಂದ ಕೂಡ ಅಡ್ಡಿಯಾಗಿತ್ತು. ಅದು ಈಗಲೂ ಕೂಡ ಮುಂದುವರೆದಿದೆ. ನೂರಾರು ವಾಹನಗಳು ರಸ್ತೆಯಲ್ಲಿ ಹೀಗೆ ಸಾಲುಗಟ್ಟಿ ನಿಂತಿದ್ದಾವೆ. ಬೆಂಗಳೂರಿಂದ ಮಂಗಳೂರು ಕಡೆಗೆ ಹೋಗ್ತಕ್ಕಂಥ, ಮಂಗಳೂರಿಂದ ಬೆಂಗಳೂರು ಕಡೆ ಹೋಗ್ತಕ್ಕಂಥ ಲಾರಿಗಳು, ಟ್ರಕ್ಗಳು, ಬಸ್ಗಳು, ಕಾರ್ಗಳು ಎಲ್ಲವೂ ಕೂಡ ಈ ರೀತಿಯಾಗಿ ರಸ್ತೆ ಮಧ್ಯೆನೇ ಜಾಮ್ ಆಗಿದೆ. ನಾವು ನೋಡ್ತಾ ಇದೀವಿ ಎಷ್ಟು ಪ್ರಮಾಣದಲ್ಲಿ ಜಾಮ್ ಆಗಿದೆ ಅಂತ ಹೇಳಿದ್ರೆ, ಏನು ಸಕಲೇಶಪುರ ತಾಲೂಕಿನ ಮಾರ್ನಳ್ಳಿ ಇದೆ, ಆ ಮಾರ್ನಳ್ಳಿಯಿಂದ 1.5-2 ಕಿಲೋಮೀಟರ್ ಕೆಳಗಡೆ ನಾವು ಇರ್ತಕ್ಕಂಥದ್ದು. ಇದು ಪಕ್ಕ ಶಿರಾಡಿ ಘಾಟ್ನ ಪ್ರದೇಶ. ಇಲ್ಲಿ ಕೇವಲ 2 ವೇ ಮಾತ್ರ ರಸ್ತೆ ಇದೆ. 8 ವರ್ಷಗಳ ಹಿಂದೆ ಇಲ್ಲಿ ಕಾಂಕ್ರೀಟ್ ರಸ್ತೆಯನ್ನು ಕೂಡ ಮಾಡಿದೆ. ರಸ್ತೆ ಅಂತೂ ಚೆನ್ನಾಗಿದೆ, ಆದ್ರೆ ನಾವು ನೋಡ್ಬೋದು ಮೇಲ್ಭಾಗದಲ್ಲಿ ಯಾವ ರೀತಿಯಾಗಿ ಗುಡ್ಡಗಳಿದಾವೆ ಅಂತೇಳಿ. ಸೊ ಗಾಳಿ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಬೀಸ್ತಾ ಇದೆ. ಹಾಗಾಗಿನೇ ಈ ರಸ್ತೆಯ ಎಡ ಮತ್ತು ಬಲಭಾಗದಲ್ಲಿ ಇರ್ತಕ್ಕಂಥ ಮರಗಳು ಕೂಡ ಮುರಿದು ಬೀಳ್ತಾ ಇದೆ. ಮತ್ತೆ ನಿರಂತರವಾಗಿ ಈ ಬಾರಿ ಏನು ಮೇ ಅಂತ್ಯದಿಂದ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಬರ್ತಾ ಇದೆ. ಮಳೆಯಿಂದಾಗಿ ಶೀತ ಜಾಸ್ತಿ ಆಗಿದೆ. ಹಾಗಾಗಿನೇ ಗುಡ್ಡಗಳು ಕೂಡ ಕುಸಿದು ಬೀಳ್ತಾ ಇದೆ. ನಾವು ನೋಡ್ತಾ ಇದೀವಿ, ಇವರೆಲ್ಲರೂ ಕೂಡ ಗಂಟೆಗಳ ಗಟ್ಟಲೆ ಈ ಒಂದು ಟ್ರಾಫಿಕ್ ನಲ್ಲಿ ಸಿಲುಕೊಂಡು ಇವಾಗಷ್ಟೇ ಪಾಸ್ ಆಗ್ತಾ ಇದ್ದಾರೆ. ಇದೆಲ್ಲವೂ ಕೂಡ ನಿನ್ನೆ ಸಂಜೆಯಿಂದ ಆಗಿರ್ತಕ್ಕಂಥ ಅವಾಂತರಗಳು. ಸುಮಾರು ಈ ರೀತಿಯಾಗಿ ಜಾಮ್ ಆಗಿರ್ತಕ್ಕಂಥದ್ದು. ರಾತ್ರಿ ಇಡೀ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು, ಕಂದಾಯ ಇಲಾಖೆಯ ಸಿಬ್ಬಂದಿಗಳೆಲ್ಲರೂ ಕೂಡ ವಾಹನ ಸಂಚಾರಕ್ಕೆ ಮುಕ್ತಗೊಳಿಸಲಿಕ್ಕೆ ಒಂದಷ್ಟು ಹರಸಾಹಸವನ್ನ ಮಾಡ್ತಾ ಇದ್ದಾರೆ. ನೋಡ್ತಾ ಈ ಮಳೆ ಎಷ್ಟು ಪ್ರಮಾಣದಲ್ಲಿ ಸುರಿತಾ ಇದೆ ಅಂತೇಳಿ ಬಿಟ್ಟು ಬಿಡದೆ ಈ ಒಂದು ಶಿರಾಡಿ ಘಾಟ್ನ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ವ್ಯಾಪಕವಾಗಿ ಬರ್ತಾ ಇದೆ. ಹಾಗಾಗಿನೇ ಸಂಚಾರ ಮಾಡ್ತಕ್ಕಂಥದ್ದು ಕೂಡ ಒಂದ್ ರೀತಿ ಆತಂಕ ಅಂತಕ್ಕಂಥ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಮತ್ತೆ ಜೊತೆಗೆ ಇದು Shiradi Ghat ಮಂಗಳೂರಿಂದ ಬೆಂಗಳೂರು ಕಡೆಗೆ ಹೋಗ್ತಕ್ಕಂಥವ್ರಿಗೆ ಅಪ್ಪನ ಪ್ರದೇಶ ಆದ್ರೆ, ಬೆಂಗಳೂರಿಂದ ಮಂಗಳೂರು ಕಡೆಗೆ ಹೋಗ್ತಕ್ಕಂಥವ್ರಿಗೆ ಡೌನ್ ಪ್ರದೇಶ. ರಸ್ತೆಯಲ್ಲಿ ಸಾಕಷ್ಟು ಕಡೆ ದೊಡ್ಡ ದೊಡ್ಡ ವಾಹನಗಳು ಚಲಿಸ್ತಕ್ಕಂಥ ಸಂದರ್ಭದಲ್ಲಿ ಲೀಕ್ ಆಗಿರ್ತಕ್ಕಂಥ ಆಯಿಲ್ ಕೂಡ ವಾಹನ ಸಂಚಾರಕ್ಕೆ ದೊಡ್ಡ ರೀತಿಯ ಸಂಚಕಾರ ತರ್ತಾ ಇದೆ. ಒಂದು ಸ್ವಲ್ಪ ಸ್ಪೀಡ್ ಆಗಿ ಹೋದ್ರೂ ಕೂಡ ಸ್ಕಿಡ್ ಆಗಿ ಮತ್ತೊಂದು ವಾಹನಕ್ಕೆ ಡಿಕ್ಕಿ ಆಗ್ತಕ್ಕಂಥ ಆತಂಕದ ಸ್ಥಿತಿ ಇಲ್ಲಿದೆ. ಈ ಕ್ಷಣಕ್ಕಂತೂ ಇಲ್ಲಿ ಪ್ರಯಾಣ ಮಾಡ್ತಕ್ಕಂಥ ಪ್ರಯಾಣಿಕರಿಗೆ ಒಂದ್ ರೀತಿ ಆತಂಕ ಇದೆ. ಹಾಗಾಗಿನೇ ನಿಧಾನವಾಗಿ ವಾಹನ ಸವಾರರು ಚಲಿಸ್ತಾ ಇದ್ದಾರೆ. ನಿನ್ನೆ ಸಂಜೆಯಿಂದ ಶುರುವಾಗಿರ್ತಕ್ಕಂಥ ಈ ಒಂದು ಮಳೆಯ ಅಬ್ಬರ ಏನಿದೆ ಅದು ಶಿರಾಡಿ ಘಾಟ್ನ ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಒಂದ್ ರೀತಿ ಆತಂಕದ ವಾತಾವರಣವನ್ನ ನಿರ್ಮಾಣ ಮಾಡಿದೆ. ಕ್ಯಾಮರಾಮನ್ ಮಹೇಶ್ ಜೊತೆ ಮಂಜುನಾಥ್ ಕೆವಿ, TV9 Hassan.